Hi hello welcome back priyahallimane YouTube channel. ನಮ್ಮ ಚಾನಲ್ನ ಇನ್ನೂ ಯಾರು ಲೈಕ್ ಮಾಡಿಲ್ಲ, ಶೇರ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತೊಂದು ರೆಸಿಪಿ ಬಂದು ಸಿಂಪಲಾಗಿ ಮನೆಯಲ್ಲೇ nippat recipi ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಸಂಜೆ ಟೈಮಲ್ಲಿ ತಿನ್ನಬೇಕು ಅಂತ ಅನ್ನಿಸ್ದಾಗ ತಟ್ಟಂತ ನಿಪ್ಪಟ್ಟನ್ನು ಮನೆಯಲ್ಲೇ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ನೋಡಿ, ನಿಪ್ಪಟ್ಟು ಗರಿ ಗರಿಯಾಗಿ ಹೇಗೆ ರೆಡಿಯಾಗಿದೆ. ಮೊದಲು ಒಂದು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ ಕಡಲೆ ಹಿಟ್ಟು, ಒಂದು ಕಪ್ ಎಳ್ಳು, ಒಂದು ಕಪ್ ಹುರ್ಗಡ್ಲೆ, ಜೀರಿಗೆ, ಕರಿಬೇವು, ಮೆಣಸಿನಹಣ್ಣು, ಕಡಲೆ ಬೀಜ, ಎಣ್ಣೆ, ಉಪ್ಪು, ಖಾರದ ಪುಡಿ ಎಲ್ಲವನ್ನು ರೆಡಿ ಮಾಡಿಟ್ಕೊಂಡು ಮೊದಲು ಒಂದು ಕಪ್ ಅಕ್ಕಿ ಹಿಟ್ಟನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ. ಅಷ್ಟೇ ಪ್ರಮಾಣದಲ್ಲಿ ಅದರದ್ದು ಅಷ್ಟು ಅರ್ಧದಷ್ಟು ಕಪ್ಪಲ್ಲಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳೋಣ. ಬಿಳಿ ಎಳ್ಳು, ಸ್ವಲ್ಪ ಖಾರದ ಪುಡಿ. ನೋಡಿ, ಇವಾಗ ಮಿಕ್ಸಿ ಜಾರ್ಗೆ ನಾನು ಕಡಲೆ ಬೀಜನ ಹುರಿದು ಫ್ರೈ ಮಾಡಿಟ್ಕೊಂಡಿದ್ದೀನಿ. ಕಡಲೆ ಮತ್ತು ಕಡಲೆ ಬೀಜನ ಇದನ್ನು ಸ್ವಲ್ಪ ತರಿ ತರಿಯಾಗಿ ಫ್ರೈ ಮಾಡ್ಕೊಳ್ಳೋಣ. ಕಡಲೆ ಕಡಲೆ ಬೀಜನ ಫ್ರೈ ಮಾಡಿ ತರಿ ತರಿಯಾಗಿ ಪೌಡ್ರ್ ಮಾಡಿರೋದನ್ನ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಅದೇ ಮಿಕ್ಸಿ ಜಾರ್ಗೆ ಒಣಗಿರುವಂತಹ ಕರಿಬೇವು ಮತ್ತು ಸ್ವಲ್ಪ ಒಂದು ನಾಲ್ಕರಿಂದ ಐದು ಎಸಳು ಒಣಮೆಣಸಿ ಹಣ್ಣನ್ನು ತಗೊಂಡು ಅದನ್ನು ಕೂಡ ತರಿಯಾಗಿ ಪೌಡ್ರ್ ಮಾಡಿಕೊಂಡು ಅಕ್ಕಿ ಹಿಟ್ಟಿಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಒಂದು ನಾಲ್ಕು ಸ್ಪೂನಷ್ಟು ಜೀರಿಗೆನ ಹಾಕ್ಕೊಳ್ಳೋಣ. ಎಲ್ಲನೂ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ರುಚಿಗೆ ತಕ್ಕಷ್ಟು ಉಪ್ಪು, ಇದೆಲ್ಲವನ್ನು ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಬರೋಣ. ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನಾವು ಯಾವ ಬೌ ನಾವು ಅಕ್ಕಿ ಹಿಟ್ಟನ್ನು ಯಾವ ಬೌಲಲ್ಲಿ ತಗೋತೀವಿ ಅದರ ಅದೇ ಬೌಲಲ್ಲಿ ಅರ್ಧದಷ್ಟು ಪ್ರಮಾಣ ಕಡಲೆ ಹಿಟ್ಟನ್ನು ಹಾಕ್ಕೋಬೇಕಾಗುತ್ತೆ. ಇವಾಗ ಕಾಯಿಸಿರುವಂತಹ ಎಣ್ಣೆನ ಸ್ವಲ್ಪ ಸ್ವಲ್ಪನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಸ್ವಲ್ಪ ಸ್ವಲ್ಪನೇ ಮಿಕ್ಸ್ ಮಾಡ್ತಾ ಬರಬೇಕು. ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಈ ಥರ ನಿಧಾನಕ್ಕೆ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ನಿಪ್ಪಟ್ಟು ಹೊಡಿಬಾರ್ದು ಎಣ್ಣೆಯಲ್ಲಿ ಬಿಟ್ಟಾಗ. ನೋಡಿ, ಅದಕ್ಕೆ ನಿಪ್ಪಟ್ಟನ್ನು ಕಲಸಿಟ್ಕೋಬೇಕಾಗತ್ತೆ. ಇದನ್ನು ನಾನು ಒಂದು ಐದು ನಿಮಿಷ ಬಿಟ್ಟು ಇವಾಗ ನೀರನ್ನು ಹಾಕ್ಕೊಂಡು ನಿಧಾನಕ್ಕೆ ಪೇಪರಲ್ಲಿ ತಟ್ಕೋತಾ ಇದ್ದೀನಿ ನಿಪ್ಪಟ್ಟನ್ನು. ಸ್ವಲ್ಪ ಸ್ವಲ್ಪ ನೀರನ್ನು ಹಚ್ಕೊಂಡು ಹಚ್ಕೊಂಡು ನಿಪ್ಪಟ್ಟನ್ನ ತಟ್ಕೊಂಡ್ರೆ ತುಂಬ ತೆಳುವಾಗೂ ತಟ್ಕೋಬೋದು, ಸ್ವಲ್ಪ ಮಂದಕ್ಕೂ ತಟ್ಕೋಬೋದು. ಬಟ್ ತೆಳುವಾಗಿ ತಟ್ಕೊಳ್ಳಿ, ಆವಾಗ ನಿಪ್ಪಟ್ಟು ಹೊಡೆಯಲ್ಲ. ನೋಡಿ, ಇವಾಗ ನಿಪ್ಪಟ್ಟು ರೆಡಿಯಾಗಿದೆ. ಈ ಥರ ಎಣ್ಣೆಗೆ ಬಿಟ್ಟಾಗ ನಿಪ್ಪಟ್ಟು ಹೊಡಿದೇ ಇದ್ದರೆ ನಾವು ಮಿಕ್ಸ್ ಮಾಡಿರೋ ಹದ ಕರೆಕ್ಟಾಗಿದೆ ಅಂತ ಹೇಳ್ಬಿಟ್ಟು ಬರುತ್ತೆ. ನೋಡಿ, ಈ ಥರ ನಿಪ್ಪಟ್ಟು ರೆಡಿಯಾಗಿದೆ ತಿನ್ನೋಕ್ಕೆ ಸಂಜೆ ಟೈಮಲ್ಲಿ. ತುಂಬ ಸಿಂಪಲಾಗಿ ಈಸಿಯಾಗಿ ಮನೆಯಲ್ಲೇ ನಿಪ್ಪಟ್ಟನ್ನ ಮಾಡ್ಕೋಬಹುದು. ನಮ್ಮ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ nippat recipi ಬಿಸಿ ಬಿಸಿಯಾಗಿ ರೆಡಿಯಾಗಿದೆ. Thanks to my watching my all videos.